ಹರೇ krishna. ಅಧ್ಯಾಯ ಎರಡು ಶ್ಲೋಕ ಐವತ್ತೇಳು. ಈ ಶ್ಲೋಕದಲ್ಲಿ ಯಾರು ಎಲ್ಲ ಕಡೆ ಪ್ರೀತಿಯಿಲ್ಲದೆ ಅದನ್ನು ಅದನ್ನು ಪಡೆದು ಒಳಿತು ಕೆಡುಕುಗಳನ್ನು ಹೊಗಳುವುದಿಲ್ಲ, ದ್ವೇಷಿಸುವುದಿಲ್ಲ, ಅವನ ಸಂಪೂರ್ಣ ಜ್ಞಾನವು ಸ್ಥಿರವಾಗಿರುತ್ತದೆ. ಅನುವಾದ ನೋಡೋಣ ಬನ್ನಿ. ಐಹಿಕ ಜಗತ್ತಿನಲ್ಲಿ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಯಾರ ಮನಸ್ಸನ್ನು ತಾಗುವುದಿಲ್ಲವೋ, ಯಾರು ಅದನ್ನು ಹೊಗಳುವುದಿಲ್ಲವೋ, ತೆಗಳುವುದೂ ಇಲ್ಲವೋ ಅಂತಹ ಪರಿಪೂರ್ಣ ಜ್ಞಾನದಲ್ಲಿ ಸ್ಥಿರತರಾಗಿರುತ್ತಾರೆ. ಭಾವಾರ್ಥ ನೋಡೋಣ ಬನ್ನಿ. ಐಹಿಕ ಜಗತ್ತಿನಲ್ಲಿ ಯಾವಾಗಲೂ ಏರುಪೇರು ಆಗುತ್ತಲೇ ಇರುತ್ತದೆ. ಇದು ಒಳ್ಳೆಯದಾಗಿರಬಹುದು ಅಥವಾ ಕೆಟ್ಟದಾಗಿರಬಹುದು. ಇಂತಹ ಪ್ರಾಪಂಚಿಕ ಏರುಪೇರುಗಳಿಂದ ಯಾರು ಉದ್ವಿಗ್ನರಾಗುವುದಿಲ್ಲವೋ, ಯಾರ ಮನಸ್ಸನ್ನು ಒಳ್ಳೆಯದಾಗಲಿ ಕೆಟ್ಟದಾಗಲಿ ತಾಗುವುದಿಲ್ಲವೋ ಅವರು krishna ಪ್ರಜ್ಞೆಯಲ್ಲಿ ನಿಷ್ಠಾವಂತರಾಗಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಈ ಪ್ರಪಂಚವೇ ದ್ವಂದ್ವಮಯವಾಗಿದ್ದು, ಆದುದರಿಂದ ಮನುಷ್ಯನು ಈ ಐಹಿಕ ಪ್ರಪಂಚದಲ್ಲಿ ಇರುವವರೆಗೆ ಒಳ್ಳೆಯದರ ಮತ್ತು ಕೆಟ್ಟದರ ಸಾಧ್ಯತೆ ಇದ್ದೇ ಇರುತ್ತದೆ. ಆದರೆ krishna ಪ್ರಜ್ಞೆಯಲ್ಲಿ ನಿಷ್ಠಾವಂತನಾಗಿರುವವನಿಗೆ ಸಕಲ ಮಂಗಳಪೂರ್ಣನಾದ ಶ್ರೀಕೃಷ್ಣನೊಡನೆ ಮಾತ್ರ ಸಂಬಂಧ. ಆದುದರಿಂದ ಶುಭಾಶಯಗಳಿಂದ ಬಾಧಿತನಾಗಿರುವುದಿಲ್ಲ. ಇಂತಹ ಶ್ರೀ krishna ಪ್ರಜ್ಞೆಯಲ್ಲಿ ಮನುಷ್ಯನು ಪರಿಪೂರ್ಣವಾದ ಅಲೌಕಿಕ ಸ್ಥಿರತೆಯಲ್ಲಿ ಇರಿಸುತ್ತದೆ. ಈ ಸ್ಥಿತಿಯನ್ನು ಸಮಾಧಿ ಎಂದು ಕರೆಯುತ್ತಾರೆ.